ಅಂತಾರಾಷ್ಟ್ರೀಯ ಸಂಬಂಧಗಳು ನಿಂತ ನೀರಿನ ತರ ಅಲ್ಲ, ನಿರಂತರವಾಗಿ ಚೇಂಜ್ ಆಗ್ತಾ ಇರುತ್ತೆ, ಹಾಗೆ ಚಲನಶೀಲವಾಗಿರುತ್ತೆ ಅಂತ ಹೇಳ್ಬೋದು. ದೇಶಗಳ ಹಿತಾಸಕ್ತಿಗಳ ವಿಚಾರದಲ್ಲಿ ಹೊಂದಾಣಿಕೆ ಮಾಡಿಕೊಂಡ್ರೆ ಇನ್ನೊಂದ್ಸಲ ಘರ್ಷಣೆಗೂ ಕೂಡ ನಿಂತ ಉದಾಹರಣೆಗಳಿದೆ. ಹೀಗಾಗಿ ಜಾಗತಿಕ ಸಮೀಕರಣಗಳು ರೂಪಾಂತರಗೊಳ್ತಾ ಇರೋ ಹಾಗೆ ಒಂದು ದೇಶದ ವಿದೇಶಾಂಗ ನೀತಿ ಕೂಡ ನಿರಂತರವಾಗಿ ಅವುಗಳಿಗೆ ಹೊಂದ್ಕೊಳ್ಳೋದು ಅತ್ಯವಶ್ಯಕ. ಅದೇ ರೀತಿಯಲ್ಲಿ ಕೆಲವು ರಾಷ್ಟ್ರೀಯ ನಿಲುವುಗಳನ್ನ ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ಅವುಗಳಲ್ಲಿ ಬಹಳ ಮುಖ್ಯವಾದದ್ದು ಪ್ರಾದೇಶಿಕ ಸಮಗ್ರತೆಯ ಸಂರಕ್ಷಣೆ ಹಾಗೂ ಶತ್ರು ರಾಷ್ಟ್ರಗಳು ಅಥವಾ ಶತ್ರುಗಳಿಂದ ಪ್ರಚೋದಿಸಲ್ಪಟ್ಟ, ಉತ್ತೇಜಿಸಲ್ಪಟ್ಟ ಸರ್ಕಾರೇತರ ಶಕ್ತಿಗಳಿಂದ ನಡೆಯೋ ಹಿಂಸಾಚಾರದಿಂದ ರಾಷ್ಟ್ರದ ಜನರನ್ನ ರಕ್ಷಿಸೋ ಅವಶ್ಯಕತೆ. ಅವುಗಳನ್ನ ಸಾಧಿಸೋ ವಿಧಾನಗಳ ವಿಚಾರದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಬಹುದು, ಆದರೆ ಉದ್ದೇಶಗಳನ್ನ ಯಾವತ್ತಿಗೂ ಇಗ್ನೋರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಗಸ್ಟ್ 31ರಂದು ಚೀನಾದ ಟಿಯಾನ್ಜಿನ್ನಲ್ಲಿ ಆದಂತಹ ಎಸ್ಸಿಒ ಶೃಂಗಸಭೆಯ ಸಂದರ್ಭದಲ್ಲಿ ಪ್ರಧಾನಿ Narendra Modi China ಅಧ್ಯಕ್ಷ Xi Jin Ping ಅವರನ್ನ ಭೇಟಿ ಮಾಡಿದ ಫಲಿತಾಂಶಗಳ ಮೌಲ್ಯ ನಿರ್ಣಯ ಮಾಡೋದಕ್ಕೆ ಕೆಲವು ಅಂಶಗಳನ್ನ ನಾವಿಲ್ಲಿ ನೆನಪು ಮಾಡಿಕೊಳ್ಳೋದು ತುಂಬಾ ಅಗತ್ಯ. ಜೂನ್ 2020ರ ಗಾಲ್ವಾನ್ ಘಟನೆ ಆದ ಮೇಲೆ ಮೋದಿ ಕೊಡ್ತಾ ಇರೋ ಎರಡನೇ ಭೇಟಿ ಇದು. ಆದರೆ ಭಾರತ ಹಾಗೂ ಅಮೆರಿಕ ನಡುವಿನ ಸಂಬಂಧ ತೀವ್ರ ಹದಗೆಟ್ಟಿರೋ ಹಿನ್ನೆಲೆಯಲ್ಲಿ ಈ ಭೇಟಿ ಆದ ಕಾರಣ ಎಸ್ಸಿಒ ಸಭೆಯನ್ನ ಸೂಕ್ಷ್ಮವಾಗಿ ನೋಡಬೇಕಾಗತ್ತೆ. ಭಾರತದ ರಫ್ತುಗಳ ಮೇಲೆ ಅಮೆರಿಕ 50% ಸುಂಕ ವಿಧಿಸಿದ್ರಿಂದ ಪ್ರಧಾನಿ ಮೋದಿ ಹಾಗೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವಿನ ವೈಯಕ್ತಿಕ ಸಂಬಂಧಗಳು ಕೂಡ ಹದಗೆಟ್ಟಿರೋ ಕಾರಣ ಭಾರತ ಅಮೆರಿಕ ನಡುವೆ ಈ ಪ್ರತಿಕೂಲ ವಾತಾವರಣ ನಿರ್ಮಾಣ ಆಗಿದೆ. ಮೋದಿ ಕ್ಸಿ ಭೇಟಿ ನಂತರ ಭಾರತ ಹಾಗೆ China ಪ್ರತ್ಯೇಕ ಹೇಳಿಕೆಗಳನ್ನು ಬಿಡುಗಡೆ ಮಾಡಿದ್ವು. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ಮೋದಿ ಹಾಗೆ ಕ್ಸಿ ನಡುವಿನ ಸಂವಾದದ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲೂ ಕೂಡ ಮಾತನಾಡಿದರು. ಚೀನಾದ ಹೇಳಿಕೆಯಲ್ಲಿ ಕ್ಸಿ ಅವರು ಮೋದಿಗೆ ಏನ್ ಹೇಳಿದ್ರು, ಮೋದಿ ಅವರು ಕ್ಸಿಗೆ ಏನ್ ಹೇಳಿದ್ರು ಅನ್ನೋದ್ರ ಬಗ್ಗೆ China ಹೇಳ್ಕೊಂಡಿರೋ ಸಂಗತಿಯನ್ನ ಉಲ್ಲೇಖ ಮಾಡಲಾಗಿದೆ. ಎರಡೂ ರಾಷ್ಟ್ರಗಳ ನಾಯಕರು ಪರಸ್ಪರ ಒಪ್ಕೊಂಡಿರೋ ಸಂಗತಿಗಳಾದ್ರೂ ಏನು ಅನ್ನೋದನ್ನ ಬಿಂಬಿಸೋದಕ್ಕೆ ಯಾವುದೇ ಪ್ರಯತ್ನ ನಡೆಯಲಿಲ್ಲ. ಇಂತಹ ಸೂತ್ರಗಳನ್ನ ಸಾಮಾನ್ಯವಾಗಿ ಜಂಟಿ ಹೇಳಿಕೆಯಲ್ಲಿ ನಮೂದಿಸಲಾಗುತ್ತೆ. ಭಾರತದ ಹೇಳಿಕೆ ಕೆಲವು ಭಾಗಗಳಲ್ಲಿ ಇಬ್ಬರೂ ನಾಯಕರು ಒಪ್ಪಿದ್ರು ಅನ್ನೋ ವಿಧಾನವನ್ನ ಬಳಸೋದಕ್ಕೆ ಟ್ರೈ ಮಾಡಿದ್ರು. ಮಾಧ್ಯಮಗೋಷ್ಠಿಯಲ್ಲಿ ಮಿಸ್ತ್ರಿ ಅವರ ಆರಂಭಿಕ ಹೇಳಿಕೆಗಳಲ್ಲೂ ಕೂಡ ಇದೇ ಮಾದರಿಯನ್ನ ಅನುಸರಿಸಲಾಯಿತು. ಇನ್ನು ಚೀನಾದವರು ಉದ್ದೇಶಪೂರ್ವಕವಾಗಿ ವರ್ತಿಸೋ ಜನ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದು ಪೂರ್ವ ಸಿದ್ಧತೆಗಳ ಆಧಾರದಲ್ಲಿ ಅವರ ಅಧಿಕೃತ ನಿಲುವುಗಳನ್ನ ಪ್ರಕಟಿಸಲಾಗತ್ತೆ. ಅವುಗಳನ್ನ ವ್ಯಕ್ತಪಡಿಸೋ ವಿಧಾನ ಮೊದಲೇ ಡಿಸೈಡ್ ಆಗಿರುತ್ತೆ. ಹೀಗಾಗಿ ಗಡಿ ವಿಚಾರ, ಶಾಂತಿ ಕಾಪಾಡೋ ಅಗತ್ಯದ ಬಗ್ಗೆ ಕ್ಸಿ ಏನ್ ಹೇಳಿದ್ರು ಅನ್ನೋದನ್ನ ಈ ಪ್ರಮುಖ ವಿಷಯದ ಬಗ್ಗೆ ಮೋದಿ ಏನ್ ಹೇಳಿದ್ರು ಅನ್ನೋದಕ್ಕೆ ಕಂಪೇರ್ ಮಾಡಿದ್ರೆ ಸಾಮ್ಯತೆ, ವ್ಯತ್ಯಾಸ ಎರಡನ್ನೂ ಕೂಡ ಅಬ್ಸರ್ವ್ ಮಾಡಬೇಕು. ಜೊತೆಗೆ ಭಾರತದ ಹೇಳಿಕೆಯಲ್ಲಿ ಪ್ರಸ್ತಾಪ ಮಾಡಿದ ಕೆಲವು ಇತರ ವಿಷಯಗಳು ವಿದೇಶಾಂಗ ಹಾಗೆ ಭದ್ರತಾ ನೀತಿ ತಜ್ಞರಷ್ಟೇ ಅಲ್ಲದೆ ಸಾಮಾನ್ಯ ನಾಗರಿಕರ ಗಮನವನ್ನು ಸೆಳೆಯುತ್ತೆ.
ಇದ್ಯಾಕಂದ್ರೆ China ನಮ್ಮ ಬಹುದೊಡ್ಡ ನೆರೆ ರಾಷ್ಟ್ರ. ಮೋದಿ ಹಾಗೆ ಕ್ಸಿ ಅವರು ಭವಿಷ್ಯದ ದ್ವಿಪಕ್ಷೀಯ ಸಂಬಂಧಗಳ ಬಗ್ಗೆ ಎಷ್ಟೇ ಬಣ್ಣ ಬಣ್ಣದ ಮಾತುಗಳನ್ನ ಮಾಡಿದ್ರೂ ಕೂಡ China ಯಾವತ್ತಿಗೂ ಭಾರತ ತಲೆ ಎತ್ತಿ ನಿಲ್ಲೋದನ್ನ ಸಹಿಸಿಕೊಳ್ಳೋದಿಲ್ಲ. ಅದು Pakistan ದ ಜೊತೆಗೆ ಹೊಂದಿರೋ ಗಟ್ಟಿ ಸಂಬಂಧಗಳೇ ಇದಕ್ಕೆ ಸಾಕ್ಷೀಕರಿಸುತ್ತೆ. ಹೀಗಾಗಿ ಭಾರತ ಹಾಗೆ China ಸಹಭಾಗಿಗಳೇ ಹೊರತು ಪ್ರತಿಸ್ಪರ್ಧಿಗಳಲ್ಲ ಅನ್ನೋ ಮೋದಿ ಅವರ ಹೇಳಿಕೆ ಒಪ್ಕೊಳ್ಬೇಕಾಗಿದೆ. ಆದ್ರೆ China ಅದನ್ನ ಗಂಭೀರವಾಗಿ ಕನ್ಸಿಡರ್ ಮಾಡುತ್ತಾ? ಒಂದ್ ವೇಳೆ China ಸಹಭಾಗಿಯಾಗೋದಕ್ಕೆ ಒಪ್ಕೊಂಡ್ರು ಭಾರತವನ್ನ ಕಿರಿಯ ಪಾಲುದಾರ ಅಂತ ನೋಡೋದಕ್ಕೆ ಬಯಸುತ್ತೆ ಹೊರತು ಸಮಾನ ಪಾಲುದಾರನಾಗಿ ಅಲ್ಲ. ಹಾಗೆ China ದ ಆರ್ಥಿಕತೆ ಪ್ರಸ್ತುತ ಭಾರತಕ್ಕಿಂತ 6 ಪಟ್ಟು ದೊಡ್ಡದಾಗಿದ್ರೂ ಭಾರತ ಖಂಡಿತವಾಗಿಯೂ ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇತ್ತೀಚಿನ ದಿನಗಳಲ್ಲಿ 2020ರ ಏಪ್ರಿಲ್ನಲ್ಲಿ Ladakh ನಲ್ಲಿರೋ ವಾಸ್ತವ ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ಯಥಾಸ್ಥಿತಿಯನ್ನ ಬದಲಾಯಿಸೋದಕ್ಕೆ China ಮಾಡಿದ ಸ್ಪಷ್ಟ ಹಿಂಸಾತ್ಮಕ ಪ್ರಯತ್ನದಿಂದ ಭಾರತದ ಸಂಬಂಧ ಹಳಸೋದಕ್ಕೆ ಶುರುವಾಯಿತು. ಇದು ಹಿಂಸಾತ್ಮಕ ಸಂಘರ್ಷಕ್ಕೂ ದಾರಿ ಮಾಡಿಕೊಡ್ತು. ಈ ಪರಿಸ್ಥಿತಿ ತಿಳಿಗೊಳ್ಳೋದಕ್ಕೆ ರಾಜತಾಂತ್ರಿಕ ಹಾಗೆ ಮಿಲಿಟರಿ ಮಾತುಕತೆಗಳಿಗೆ ಅನೇಕ ವರ್ಷಗಳೇ ಬೇಕಾಯಿತು. ಗಡಿಯಲ್ಲಿ ಶಾಂತಿ ನೆಲೆಸೋ ತನಕ ಹಾಗೆ ಚೀನಿ ಸೇನೆ ಆಕ್ರಮಣಕಾರಿ ಕ್ರಮಗಳಿಂದ ದೂರವಿರೋ ತನಕ ದ್ವಿಪಕ್ಷೀಯ ಸಂಬಂಧಗಳು ಸಹಜ ಸ್ಥಿತಿಗೆ ಮರಳೋದಕ್ಕೆ ಸಾಧ್ಯ ಇಲ್ಲ ಅಂತ ಭಾರತ ಪ್ರತಿಪಾದಿಸುತ್ತಾ ಬಂದಿದೆ. ವಾಸ್ತವವಾಗಿ ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ನೆಲೆಗೊಂಡಿರೋ ಪರಿಸ್ಥಿತಿಯನ್ನ ಚೇಂಜ್ ಮಾಡೋ ಪ್ರಯತ್ನದಲ್ಲಿ China 1990ರ ದಶಕದಲ್ಲಿ ಎರಡೂ ದೇಶಗಳ ನಡುವೆ ಮಾಡಿಕೊಂಡ ಒಪ್ಪಂದಗಳನ್ನು ಉಲ್ಲಂಘಿಸಿತು. ಈ ಒಪ್ಪಂದಗಳ ಪ್ರಕಾರ ಎರಡೂ ಸೇನೆಗಳು ಪರಸ್ಪರ ಸಮ್ಮತಿಸಿದ ನಿಯಮಗಳನ್ನು ಗೌರವಿಸೋದರ ಮೂಲಕ ಗಡಿಗಳಲ್ಲಿ ಶಾಂತಿ ಹಾಗೆ ಸೌಹಾರ್ದತೆಯನ್ನ ಕಾಯ್ದುಕೊಳ್ಬೇಕಾಗಿತ್ತು. LACಯಲ್ಲಿ ಈಗ ಪರಿಸ್ಥಿತಿ ತಿಳಿಯಾಗಿದೆ ಅನ್ನೋದ್ರ ಬಗ್ಗೆ ಭಾರತಕ್ಕೆ ತೃಪ್ತ ಭಾವನೆ ಇದ್ದ ಹಾಗೆ ಕಾಣಿಸ್ತಾ ಇದೆ. ಕ್ಸಿ ಜೊತೆಗೆ ಸಭೆಯಲ್ಲಿ ಮೋದಿ ತಮ್ಮ ಆರಂಭಿಕ ಹೇಳಿಕೆಯಲ್ಲೇ ಗಡಿಯಿಂದ ಸೇನೆಯನ್ನ ಹಿಂದಕ್ಕೆ ಕರೆದ ಮೇಲೆ ಈಗ ಶಾಂತಿ ಹಾಗೆ ಸ್ಥಿರ ವಾತಾವರಣ ಇದೆ, ನಮ್ಮ ವಿಶೇಷ ಪ್ರತಿನಿಧಿಗಳು ಗಡಿ ನಿರ್ವಹಣೆಯ ಬಗ್ಗೆ ಒಪ್ಪಂದಕ್ಕೂ ಬಂದಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಮೋದಿ ಅವರ ಮಾತನ್ನ ಕಂಪೇರ್ ಮಾಡಿ ನೋಡಿದ್ರೆ ಗಡಿಯ ಬಗ್ಗೆ ಕ್ಸಿ ಅವರ ಮಾತು ಡಿಫ್ರೆಂಟ್ ಆಗಿ ಕಾಣುತ್ತೆ. ಎರಡೂ ಏಷ್ಯಾ ರಾಷ್ಟ್ರಗಳು ತಮ್ಮ ಗಡಿ ಪ್ರದೇಶಗಳಲ್ಲಿ ಶಾಂತಿ ಹಾಗೆ ಸೌಹಾರ್ದತೆ ಕಾಯ್ದುಕೊಳ್ಳೋದಕ್ಕೆ ತಮ್ಮ ಶಕ್ತಿಯನ್ನ ಒಟ್ಟುಗೂಡಿಸಬೇಕು ಅಂತ ಹೇಳಿದ್ರು. ಗಡಿ ಸ್ಥಿರತೆ ಬಗ್ಗೆ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಹೇಳಿಕೆ ಕಳೆದ ವರ್ಷದ ಯಶಸ್ವಿ ಸೇನಾ ವಾಪಸಾತಿ ಕ್ರಮ ಹಾಗೆ ಅಂದಿನಿಂದ ಗಡಿ ಪ್ರದೇಶಗಳಲ್ಲಿ ಶಾಂತಿ ಹಾಗೂ ಸೌಹಾರ್ದತೆ ಕಾಯ್ದುಕೊಂಡಿದ್ದನ್ನ ಇಬ್ಬರೂ ನಾಯಕರು ಗಮನಿಸಿದ್ರು ಅನ್ನೋದನ್ನ ತಿಳಿಸುತ್ತೆ. China ದ ಹೇಳಿಕೆ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಹೇಳಿಕೆಗಳ ನಡುವೆ ಸ್ಪಷ್ಟ ವ್ಯತ್ಯಾಸ ಇದೆ. ಕ್ಸಿ ಅವರು ಮೋದಿ ಮಾತಿಗೆ ಸಮ್ಮತಿಸಿದ್ದಾರೆ ಅಂತ ಭಾವಿಸಲಾದ ವಿಷಯಗಳ ಬಗ್ಗೆ ಈ ವ್ಯತ್ಯಾಸಗಳು ಗಡಿಗಳಲ್ಲಿ ಶಾಂತಿ ಹಾಗೆ ಸೌಹಾರ್ದತೆ ಕಾಪಾಡುವ ವಿಷಯದಲ್ಲೂ ಎರಡೂ ದೇಶಗಳು ಸಂಪೂರ್ಣವಾಗಿ ಏಕಮತವನ್ನ ಹೊಂದಿಲ್ಲ ಅನ್ನೋದನ್ನ ತೋರಿಸುತ್ತೆ.
ಅಂದಿನ ಪ್ರಧಾನಿ ರಾಜೀವ್ ಗಾಂಧಿ ಅವರು 1988ರಲ್ಲಿ ಚೀನಾಗೆ ಭೇಟಿ ಕೊಟ್ಟ ಮೇಲೆ ಭಾರತ China ಸಂಬಂಧ ಸಹಜ ಸ್ಥಿತಿಗೆ ಮರಳೋದಕ್ಕೆ ಶುರುವಾಯಿತು. 15 ವರ್ಷಗಳಲ್ಲಿ ಎರಡೂ ದೇಶಗಳ ಆರ್ಥಿಕ ಹಾಗೆ ವಾಣಿಜ್ಯ ಸಂಬಂಧಗಳು ಮತ್ತಷ್ಟು ಸ್ಟ್ರಾಂಗ್ ಆಗಿದೆ. ಆದರೂ ಈ ಎಲ್ಲದರ ನಡುವೆ ದ್ವಿಪಕ್ಷೀಯ ಸಂಬಂಧಗಳು ಸಂಪೂರ್ಣ ಸಹಜ ಸ್ಥಿತಿಗೆ ಬರೋದಕ್ಕೆ ಗಡಿ ಸಮಸ್ಯೆಯ ಪರಿಹಾರ ಅಗತ್ಯ ಅಂತ ಭಾರತ ಪ್ರತಿಪಾದಿಸ್ತಾನೆ ಬಂದಿದೆ. ಭಾರತದ ಸುಮಾರು 38,000 ಚದರ ಕಿಲೋಮೀಟರ್ ಭೂಪ್ರದೇಶ ಈಗಲೂ China ವಶದಲ್ಲಿದೆ. ಹಾಗೆ Pakistan ಕಾನೂನು ಬಾಹಿರವಾಗಿ ಚೀನಾಗೆ 5,000 ಚದರ ಕಿಲೋಮೀಟರ್ಗೂ ಹೆಚ್ಚು ಭಾರತದ ಭೂಪ್ರದೇಶವನ್ನ ಬಿಟ್ಕೊಟ್ಟಿದೆ. ಈ ವಿಷಯವನ್ನ ಇತ್ಯರ್ಥಪಡಿಸಬೇಕಾಗಿದ್ರೂ ಒಪ್ಕೊಂಡಿರುವ ವಾಸ್ತವ ಗಡಿ ನಿಯಂತ್ರಣ ರೇಖೆಗಾಗಿ ಕೆಲಸ ಮಾಡೋ ವಿಚಾರದಲ್ಲಿ ಗಂಭೀರ ನಿಲುವನ್ನ ತೋರಿಸುವಂತೆ ಚೀನಾವನ್ನ ಭಾರತ ಒತ್ತಾಯಿಸಿದೆ. ಎರಡೂ ಸರ್ಕಾರದ ವಿಶೇಷ ಪ್ರತಿನಿಧಿಗಳು ಗಡಿ ಹಾಗೆ ವಾಸ್ತವ ಗಡಿ ನಿಯಂತ್ರಣ ರೇಖೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಜವಾಬ್ದಾರರಾಗಿದ್ರೂ China ಇದ್ರ ಬಗ್ಗೆ ಯಾವುದೇ ಆಸಕ್ತಿ ತೋರಿಸಿಲ್ಲ. ಗಡಿ ತಂಟೆ ಅನ್ನೋದು ಬೇರೆ ಕ್ಷೇತ್ರಗಳ ಸಂಬಂಧಗಳಿಗೆ ಅಡ್ಡಿಯಾಗಬಾರದು ಅನ್ನೋದು ಚೀನಾದ ನಿಲುವು. ಕ್ಸಿ ಅವರು ಮೋದಿ ಅವರ ಜೊತೆ ತಮ್ಮ ಮಾತುಕತೆಯಲ್ಲೂ ಇದನ್ನ ರಿಪೀಟ್ ಮಾಡಿದ್ರು. ಆದರೆ ಮೋದಿ Xi Jinping ಅವರೊಂದಿಗಿನ ತಮ್ಮ ಆರಂಭಿಕ ಮಾತುಕತೆಯಲ್ಲಿ ಗಡಿ ಸಮಸ್ಯೆಯನ್ನ ಪರಿಹರಿಸೋ ಅಗತ್ಯದ ಬಗ್ಗೆ ಏನನ್ನೂ ಹೇಳದೆ ಇರೋದು ಗಮನಿಸಬೇಕು. ಗಡಿ ಸಮಸ್ಯೆಯಂತಹ ಮಹತ್ವದ ವಿಷಯದಲ್ಲಿ ಎರಡೂ ದೇಶಗಳ ನಿಲುವುಗಳು ಇನ್ನೂ ದೂರಾನೇ ಉಳ್ಕೊಂಡಿದೆ. ಈ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಚೀನಾಗೆ ಆಸಕ್ತಿ ಇಲ್ಲ. ಹೆಚ್ಚು ಅಂದ್ರೆ ಭಾರತಕ್ಕೆ ಅನುಕೂಲಕರವಾಗೋ ರೀತಿಯಲ್ಲಿ ತುಂಡು ತುಂಡಾಗಿ ಪರಿಹರಿಸೋದಕ್ಕೆ ಬಯಸಬಹುದು. China ಟಿಬೆಟ್ನಲ್ಲಿ ಕೈಗೊಳ್ತಾ ಇರೋ ಭಾರಿ ಮೂಲಸೌಕರ್ಯ ಅಭಿವೃದ್ಧಿಯನ್ನ ಭಾರತ ನಿರ್ಲಕ್ಷ್ಯ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಮಿಲಿಟರಿ ಪರಿಣಾಮಗಳನ್ನ ಹೊಂದಿದೆ. ಹೀಗಾಗಿ ಭಾರತ Ladakh ಸೇರಿದ ಹಾಗೆ ವಾಸ್ತವ ಗಡಿ ನಿಯಂತ್ರಣ ರೇಖೆ ಉದ್ದಕ್ಕೂ ತನ್ನ ಯೋಜನೆಗಳನ್ನ ಕಮ್ಮಿ ಮಾಡಬಾರದು ಅಷ್ಟೇ. ಗಡಿಯಾಚೆಗಿನ ಭಯೋತ್ಪಾದನೆ ಅಂದ್ರೆ ಒಂದು ನೆರೆಯ ದೇಶ ಇನ್ನೊಂದು ದೇಶದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳಿಗೆ ಕುಮ್ಮಕ್ಕು ನೀಡೋದು ಅಥವಾ Pakistan ಭಾರತದಲ್ಲಿ ಮಾಡ್ತಾ ಇರೋ ಹಾಗೆ ತಾನೇ ನಡೆಸೋದು. China ತನ್ನ ದಮನಕಾರಿ ನೀತಿಗಳಿಂದ ಉಗ್ರವಾದವನ್ನ ಅನುಭವಿಸಬಹುದು, ಆದರೆ ಅದು ಗಡಿಯಾಚೆಗಿನ ಭಯೋತ್ಪಾದನೆಯನ್ನ ಅನುಭವಿಸೋದಿಲ್ಲ. ಭಾರತ ಹೀಗೆ ಹೇಳಿರೋದು ಬಹುಶಃ ಇದೇ ಫಸ್ಟ್ ಟೈಮ್. ಹೀಗೆ ಮಾಡಿದ್ದಾದ್ರೂ ಯಾಕೆ? ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಇದಕ್ಕೆ ಸ್ಪಷ್ಟನೆ ನೀಡೋದು ಅತ್ಯಗತ್ಯ ಅಂತಾನೆ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ರಾಜತಾಂತ್ರಿಕ ಹೆಜ್ಜೆಗಳಲ್ಲಿ ಮೋದಿ ಹಾಗೆ Xi Jin Ping ನಡುವೆ ಅಷ್ಟೊಂದು ಒಮ್ಮತದ ಅಭಿಪ್ರಾಯ ಮೂಡಿಲ್ಲ ಅನ್ನೋದು ಇಲ್ಲಿ ಒಳಹೊಕ್ಕಿ ನೋಡಿದ್ರೆ ಅರ್ಥವಾಗುತ್ತೆ.